ನಾನು ಯಾವ ಟಾಪಿಕ್ಕು, ಯಾವ್ದು ವಿಷಯ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಕೊಡ್ತೀನಿ ಬನ್ನಿ. ಸೊ ಕನ್ನಡ ಕಲಿಬೇಕಂತವರು ಪ್ರೊನೌನ್ಸಿಯೇಷನು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಬೇಸಿಕ್ ಮಾತ್ರ ಅಲ್ಲ, ಅದನ್ನ ನಾವು ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಇನ್ನೊಬ್ರ ಹತ್ರ ನಾವು ಮಾತಾಡಬೇಕಾದ್ರೆ ಸರಿಯಾಗಿ ನಾವು ಪ್ರೊನೌನ್ಸಿಯೇಷನ್ ಮಾಡಬೇಕು ಅಲ್ವಾ? ಹಾಗಾಗಿ ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಇವಾಗ ನಾನೊಂದು ಅಭಿನಯ ಗೀತೆಯನ್ನು ಹೇಳ್ಕೊಡ್ತೀನಿ, ಅಂದರೆ ಕನ್ನಡ ಆ್ಯಕ್ಷನ್ ಸಾಂಗನ್ನು ನಿಮಗೆ ಹೇಳ್ಕೊಡ್ತೀನಿ. ಇದ್ರ ಮೂಲಕ ನೀವು ಪ್ರೊನೌನ್ಸಿಯೇಷನ್ ಕಲಿಬೋದು ಮತ್ತು ಹೆಚ್ಚಾಗಿ ಕಲಿಯುವಂಥ ಆಸಕ್ತಿಯು ಸಹ ನಿಮ್ಮಲ್ಲಿ ಬರುತ್ತೆ. ಹಾಗಾದರೆ ಯಾವುದದು ಮತ್ತು ಯಾವ ರೀತಿ ಹಾಡೋದು, ಯಾವ ರೀತಿ ಉಚ್ಚಾರಣೆ ಮಾಡೋದನ್ನು ಬನ್ನಿ, ನೀವು ಸಹ ನನ್ನೊಟ್ಟಿಗೆ ನೀವು ಹೇಳಿದಾಗ ನಿಮಗೂ ಪ್ರೊನೌನ್ಸಿಯೇಷನ್ ಸುಲಭ ಆಗುತ್ತದೆ ಮತ್ತು ಈಸಿಯಾಗಿ ಕನ್ನಡ ಸಹ ನೀವು ಕಲಿಬೋದು. ಶುರು ಮಾಡೋಣ. ಇದು ಚಂದಮಾಮ. ಚಂದಮಾಮ ಅಂದರೆ ಮೂನ್. ಇದು ಚಂದಮಾಮನ ಬಗ್ಗೆ ವಿವರಣೆ ಕೊಟ್ಟಿರುವಂಥದ್ದು. ತುಂಬ ಸುಲಭವಾಗಿನೂ ಪ್ರೊನೌನ್ಸಿಯೇಷನ್ ಮಾಡ್ಬೋದು, ತುಂಬ ಸುಲಭವಾಗಿ ಸಿಂಪಲ್ ಆ್ಯಕ್ಷನ್ ಮೂಲಕ ನಾವು ಇದನ್ನ ಹೇಳ್ಬೋದು. ಇದು ಮಕ್ಳಿಗೂ ನೀವು ಹೇಳ್ಕೊಡ್ಬೋದು, ಇಲ್ಲ ಅಂದರೆ ನೀವು ಸಹ ಇದನ್ನ ಕಲಿಬೋದು. ಬನ್ನಿ ಸ್ನೇಹಿತರೆ, ನೀವು ಸಹ ನನ್ನ ಜೊತೆ ಆ್ಯಕ್ಷನ್ ಮೂಲಕ ನೀವು ಕಲಿಯಿರಿ. ಚಂದಮಾಮ ಚಂದಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ ಚಂದಮಾಮ. ಇನ್ನೊಂದ್ಸಲ ಇದನ್ನ ಸೇಮ್ ಪಲ್ಲವಿನ ಮತ್ತೊಂದ್ಸತಿ ನಾವು ಹೇಳೋಣ ಅಲ್ವಾ? ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ ಚಂದಮಾಮ. ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ, ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಹಾಡೋಣ. ಇನ್ನೊಂದ್ಸಲ ಹೇಳೋಣ. ಇದು ಸೆಕೆಂಡ್ ಸ್ಟ್ಯಾನ್ಸ, ತುಂಬ ಈಸಿಯಾಗಿದೆ ಅಲ್ವಾ? ಸೊ ಇದನ್ನ ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ, ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಹಾಡೋಣ ಚಂದಮಾಮ. ಎಲ್ಲಿಗೆ ಹೋದ್ರೂ ಬರ್ತೀಯ, ಅಲ್ಲೇ ದೂರದಲ್ಲಿ ಇರ್ತೀಯ, ಹಿಂದೆ ಹಿಂದೆ ಬರ್ತೀಯ, ಎಲ್ಲಂದ್ರಲ್ದೆ ನಿಲ್ತೀಯ. ಎಲ್ಲಿಗೆ ಹೋದ್ರೂ ಬರ್ತೀಯ, ಹಿಂದೆ ಹಿಂದೆ ನಿಲ್ತೀಯ, ಎಲ್ಲಂದ್ರಲ್ಲೇ ನಿಲ್ತೀಯ ಚಂದಮಾಮ. ಸೊ ಈಸಿಯಾಗಿದೆಯಲ್ಲ ಈ ಒಂದು ಚಂದಮಾಮದೊಂದು ಇದು ಪದ್ಯ. ಆ್ಯಕ್ಚುಲಿ ಇದು ಒಂದು ಪದ್ಯ. ಇದು ಬಂದ್ಬಿಟ್ಟು ಮಕ್ಕಳಿಗೆ ಸುಲಭವಾಗಿ, ಇವಾಗ ಪೇರೆಂಟ್ಸ್ ಮುಂಚೆಲ್ಲ ಹೆಣ್ಣು ಹೇಳ್ತಾ ಇದ್ರು, ಅಲ್ಲಿ ನೋಡಿ ಚಂದಮಾಮ ಇದೆ ಅಂತ ಊಟ ತಿನ್ನಿಸ್ತಾ ಇದ್ರು. ಆದರೆ ಹೀಗೇನಾಗಿದೆ, ಮಕ್ಕಳಿಗೆ ಫೋನ್ ಕೈಯಲ್ಲಿ ಕೊಟ್ಟು ಊಟ ಮಾಡಿಸ್ತಾರೆ.
TV ತೋರಿಸ್ಬಿಟ್ಟು ಊಟ ಮಾಡಿಸ್ತಾರೆ. ಸೊ ಅದನ್ನೆಲ್ಲ ಬಿಟ್ಟಾಕಿ ಈ ರೀತಿಯ ಹಾಡು ಹೇಳಿ, ನಾನೊಂದು ಹಾಡು ಹೇಳ್ತೀನಿ, ನೀವು ಊಟ ಮಾಡಿ ಅಂತ ಹೇಳಿ ಎಂಕರೇಜ್ ಮಾಡ್ಬೋದು. ಮತ್ತೆ ಕನ್ನಡ ಕಲಿಬೇಕಂತ ಆಸಕ್ತಿ ಅಂತ ಇರುವಂತಹ ದೊಡ್ಡವರು ಸಹ ಈ ಒಂದು ಹಾಡು ಹಾಡ್ತಾ ಪ್ರೊನೌನ್ಸಿಯೇಷನ್ ಸಹ ಕಲಿಬೋದು. ಬನ್ನಿ ಸ್ನೇಹಿತರೆ, ಇನ್ನೊಂದ್ಸಲ ನಿಮ್ಗೆ ಈ ಒಂದು ಪದ್ಯವನ್ನು ಹೇಳ್ಕೊಡ್ತೀನಿ, ನೀವು ಸಹ ನನ್ನ ಜೊತೆ ಹಾಡಿ ಮತ್ತೆ ಸಂತೋಷ ಪಡೆಯಿರಿ. ಸ್ಟಾರ್ಟ್ ಮಾಡೋಣ. ಚಂದ ಮಾಮ, ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೊಡುವೆ ನಿನಗೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ, ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ, ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಆಡೋಣ, ಎಲ್ಲಿಗೋದ್ರೂ ಬರ್ತೀಯ, ಅಲ್ಲೇ ದೂರದಲ್ಲಿ ಇರ್ತೀಯ, ಹಿಂದೆ ಹಿಂದೆ ಬರ್ತೀಯ, ಎಲ್ಲಂದ್ರಲ್ಲೇ ನಿಲ್ತೀಯ, ಚಂದ ಮಾಮ. ಸೊ ಸ್ನೇಹಿತರೆ, ಈ ಒಂದು ಅಭಿನಯ ಗೀತೆ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇದೇ ರೀತಿಯಾಗಿ ನೀವು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅವಾಗ ಅರ್ಥ ಆಗುತ್ತೆ. ಮತ್ತು ಇದನ್ನು ಬಂದ್ಬಿಟ್ಟು ನಿಮ್ಮ ಮಕ್ಕಳಿದ್ರೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ನೀವು ಕಲಿಯೋದಿದ್ರೆ ನೀವು ಕಲೀರಿ. ಇದರಿಂದ ನಮ್ಮ ಒಂದು ಭಾಷೆ, ಕನ್ನಡ ಒಂದು ಭಾಷೆ ಪ್ರೇಮ ಎಲ್ಲರಿಗೂ ಇಷ್ಟ ಆಗುತ್ತೆ, ಕಲಿಯಲು ಇಷ್ಟಪಡ್ತಾರೆ ಮತ್ತು ಹೆಚ್ಚೆಚ್ಚಾಗಿ ಕಲಿಯೋದಕ್ಕೆ ಆಸಕ್ತಿನೂ ಸಹ ಬರುತ್ತೆ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹಾಕುವ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಮೂಲಕ ನಿಮ್ಗೆ ಬಂದು ತಲುಪುತ್ತೆ. ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಧನ್ಯವಾದಗಳು. ಹಾಂ.